ಸ್ವಲ್ಪ ಸರ್ ಪ್ಲೀಸ್ ಓಕೆ ಹಾಂ ತುಂಬ ಸಂತೋಷದ ದಿವಸ ನಾಳೆ ಅಂತ ಅಂದರೆ ನಮಗೆ ಇಪ್ಪತ್ತೈದು ಜುಲೈ ಹದಿನಾಲ್ಕು ಈ ಭಾಗಕ್ಕೆ ಮತ್ತು ದೇವಿ ಭಕ್ತರಿಗೆ ಆನಂದ ಅಂದರೆ ಆನಂದದ ದಿವಸ ಅಂತ ಹೇಳ್ಬೋದು ಇದು ಜುಲೈ ಹದಿನಾಲ್ಕು ನಮಗೆ ಮರೆಯಲಾರದ ದಿವಸ ಯಾಕೆಂತಂದರೆ ಇಲ್ಲಿವರೆಗೂ ಹೋರಾಟ ಹೋರಾಟಕ್ಕಿಂತ ಹೆಚ್ಚಾಗಿ ತಾಸುಪಟ್ಟೆ ತುಂಬ ತ್ರಾಸಾಯಿತು ಈ ಭಾಗದ ಜನ ಜಾಗ ಮಾಡೋದು ಜನ ಮತ್ತು ಬರೋ ಭಕ್ತರು ಬೇರೆ ಇವೆಲ್ಲ ಒಂದು ಘರ್ಷಣೆ ಆಗಿ ಇವತ್ತು ನಾಳೆ ಹತ್ತು ಹನ್ನೆರಡು ಗಂಟೆ ಒಳಗೆ ನಾವು ಒಳಗೆ ಓಡಾಡೋದಕ್ಕೆ ಮುಕ್ತ ಆಗುತ್ತೆ ಹಾಗಾಗಿ ಒಂದು ಶುಭ ದಿವಸ ಸಿಕ್ಕಿದೆ ನನಗೆ ಎಲ್ಲದಕ್ಕೂ ಕೃಪೆ ದೇವಿ ಕೃಪೆನೇ ಇದಕ್ಕಲ್ಲ ಯಾಕಂದರೆ ಅದು ಆ ಸೀದೆಯ ಮೇಲೆ ಓಡಾಡ್ದಾಗ ಅನ್ನಿಸ್ತು ಇದು ಆಗಲು ಬದುಕಾಗಿತ್ತು ಹೇಗಾಯ್ತಪ್ಪ ಅಂತಂದರೆ ಎಲ್ಲದಕ್ಕೂ ಭಗವಂತ ಕೃಪೆ ಬೇಕು ಅಂತಾರಲ್ಲ ದಯ ಅದು ಸತ್ಯ ಕೃಪೆ ಎಂದ್ರೆ ಏನು ಮಾ ನಾವು ಆದರೂ ಹೋರಾಟ ಮಾಡಿರ್ಬೋದು ಹೋರಾಟದ ಜೊತೆ ಕೃಪೆ ಇತ್ತು ಆ ಕೃಪೆ ಇವತ್ತು ನನಗೆ ಜಯ ಕೊಟ್ಟಿದೆ ಮುಂದೂ ಜಯ ಕೊಡುತ್ತೆ ಎಲ್ಲ ರೀತಿಯಲ್ಲೂ ಅದು ಅತಿ ಶೀಘ್ರದಲ್ಲೇ ಆಗಿದೆ ಕೊರೋನಾ ಬಂದರೂ ಸಹ ಶೀಘ್ರದಲ್ಲಾಯಿತು ಅಂದಾಗ ದೇವಿ ಕೃಪೆ ಸದಾ ಇತ್ತು ಅಂತಲೇ ಅರ್ಥ ಅದು ಆಯಾ ಸಂದರ್ಭಕ್ಕೆ ಕೆಲಸ ಮಾಡಿದೆ ಅದಕ್ಕೆ ನಮಗೆ ಇದು ಪ್ರಚಾರ ಮಾಡ್ತಕ್ಕಂಥ ತನ್ನೆಲ್ಲರಿಗೂ ನನ್ನ ವಂದನೆಗಳು ಮತ್ತು ಆ ಭಗವಂತನಿಗೆ ಮೊದಲನೇ ವಂದನೆಗಳು ಈ ಭಾಗದ ಜನಕ್ಕೂ ಸಹ ಶುಭ ಕೋರುತ್ತಾ ಮುಂದೆ ಅವರಿಗೆಲ್ಲ ಸುಖ ದೊರೆಯಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ ಒತ್ತಡ ಮಾಡೋಲ್ಲ ಅದು ಪ್ರತಿಯೊಬ್ಬ ಮನುಷ್ಯರಿಗೂ ಮನುಷ್ಯರು ಅನ್ನೋರಿಗೆ ಗೊತ್ತಾಗ್ತದೆ ಇಲ್ಲಿ ಯಾರು ಹೆಸರು ಇಡಬೇಕು ಏನು ಮಾಡಬೇಕು ಅಂತೇಳಿ ಇಲ್ಲಿ ಈ ಭಾಗಕ್ಕೆ ಭಾಗಕ್ಕಿನ್ನಾರು ಹೆಸ್ರು ಬಂದದ್ದು ಶಕ್ತಿ ಬಂದದ್ದು ದೇವಿ ಇದ್ದರು ಅವರು ಹೇಳೋದಲ್ಲ ಅದು ಅವರು ಯಾರನ್ನು ಕೇಳದೆ ಹೇಳ್ದೇ ಮಾಡಬೇಕಾದ ಕೆಲಸ ಅದು ಅದು ಸುಮ್ಮನೆ ಪಿಸ್ಟೇಜು ಆಮ್ತನ ಮನುಷ್ಯತ್ವ ಇದ್ದವ್ರು ಮಾತಾಡ್ತಾರೆ ಅದು ನಾನು ಅದ್ರ ಬಗ್ಗೆ ಹೇಳೋದಲ್ಲ ಇಡಿ ಅಂತ ಹೇಳೋದಲ್ಲ ಅದು ಯಾರಿಗಾದರೂ ಒಂದು ಇದು ದೇವಿ ಕೃಪೆ ಮತ್ತು ದೇವಿ ಸ್ಥಳ ಭಕ್ತರದ್ದು ಆ ಪತನದಿಂದ ಆಗಿತ್ತು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಸಿಂಗಂದೂರು ಸೇತುವೆ ಮತ್ತು ಚೌಡೇಶ್ವರಿ ಸೇತುವೆ ಅಂತಲೇ ಅದು ಎಲ್ಲರ ಬಾಯಿಗೂ ಈವರೆಗೂ ಬರ್ತಾ ಇದೆ ಅದು ಮಧ್ಯದಲ್ಲಿ ಹಾರು ಹೋದ್ರೆ ನಾವೇನೂ ಮಾಡೋಕ್ಕಾಗಲ್ಲ ಅದು ಅಂತದೃಷ್ಟ ಅವರು ನಮಗೇನು ಅದರಿಂದ ನಷ್ಟವೂ ಇಲ್ಲ ಏನೂ ಇಲ್ಲ ದೇವಿ ಹೆಸರು ಇದ್ದೇ ಇರುತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವಿ ಕೃಪೆ ಇದೆ ಆ ದೇವಿ ಕೃಪೆಯಿಂದಲೇ ಇಲ್ಲಿಗೆ ಸೇತುವೆ ಬಂದದ್ದು ಈಗಾಗಲೇ ನೀವು ಓಡಾಡಿದ್ರಿ ನಾವು ಓಡಾಡಿದ್ವಿ ಸ್ವಲ್ಪ ಹೊತ್ತು ಆಗುವಾಗ ಅನ್ನಿಸ್ತಾ ಇತ್ತು ನಮಗೆ ಒಬ್ಬ ಎಂಥದ್ದು हेर्न पान श्री चौडेश्वरी हस््रे बरबो अब पर्दैन